Welcome to wishful Aduge Mane.
Welcome to wishful Aduge Mane.
ಇವತ್ತು ಟೊಮೊಟೊ ಹಸಿಮೆಣಸಿನ್ಕಾಯಿ ಕಟ್ಲೆಟ್ ಇಟ್ಕೊಂಡಿದೆ ಪ್ರತಿಭಾ.
ಹೌದು ಆಶಾ, ಇವತ್ತೇ ನಾವು ಉತ್ತರ ಕರ್ನಾಟಕದ ಭಾರಿ ಫೇಮಸ್ ರೆಸಿಪಿನ ಮಾಡೋಣ.
ಹಾಂ, ಓಕೆ.
ತುಂಬ ಅಂದರೆ ತುಂಬ ಫೇಮಸ್ ರೆಸಿಪಿ ಐತಿ ಇದು. ಜಾಸ್ತಿ ಹೌದು, ಸುಮಾರು ಜನ ಕೇಳಿದ್ರೆ ಆ್ಯಕ್ಚುಲಿ ಈ ರೆಸಿಪಿ.
ತುಂಬ ಡಿಮ್ಯಾಂಡು ಇತ್ತು ಪ್ರತಿಭಾ. ಹೌದು.
ಸೊ ಇವತ್ತು ಆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀವಿ. ಇದಕ್ಕೆ ಬರೀ ಟೊಮೆಟೊ ಹಸಿಮೆಣಸಿನ್ಕಾಯಿ ಅಷ್ಟೇ ಅಲ್ಲದೆ ಆಶಾ, ಕಡಲೆ ಹಿಟ್ಟು, ಜೋಳದ ಹಿಟ್ಟು ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ, ಓಕೆ.
ಸೊ ತುಂಬ ಒಳ್ಳೆ ರೆಸಿಪಿ ಇವತ್ತಿಂದು. ಸೊ ಪ್ರಾಪರ್ ಅಥೆಂಟಿಕ್ ಉತ್ತರ ಕರ್ನಾಟಕ ರೆಸಿಪಿನೂ ಅನ್ಬೋದು ಇದಕ್ಕೆ.
ಹ್ಞೂ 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 ಓಕೆ.
ಸೊ ಇವಾಗ ಈ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಬಾಣಲಿನ ತೊಗೊಂಡಿದ್ದೀವಿ. ಎಷ್ಟು ಎಣ್ಣೆ ಪ್ರತಿಭಾ?
ಇದಕ್ಕೆ ಇದಕ್ಕೊಂದು ಎರಡು ಸ್ಪೂನಷ್ಟು ಸಾಕಾಶ.
ಓಕೆ.
ಇದಕ್ಕೇನು ಜಾಸ್ತಿ ಎಣ್ಣೆ ಬೇಕಂತೇನಿಲ್ಲ, ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಸಾಸಿವೆ ಜೀರಿಗೆ ಹಾಕಿದಾಗ ತಡ ತಡ ಅನ್ಬೇಕು. ಸೊ ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾಯ್ಲಿ.
ಓಹೋ,
ಸೊ ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಸಾಸಿವೆ, ಅದ್ರ ಜೊತೆ ಒಂದು ಸ್ವಲ್ಪ ಜೀರಿಗೆ. ನೋಡಿ, ಹೈ ಫ್ಲೇಮಲ್ಲಿ ಎಣ್ಣೆನ ಕಾಯಿಸ್ಕೋಬೇಕು ನಾವು.
ಓಕೆ.
ನೋಡಿ, ಸಾಸಿವೆ ಜೀರಿಗೆ ಚೆನ್ನಾಗಿ ಸಿಡಿತಾ ಇದೆಲ್ಲ ಆಶಾ.
ಹ್ಞೂ,
ಆ ಟೈಮಲ್ಲಿ ಇದ್ರೊಳಗಡೆ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಒಂದೂವರೆ ಈರುಳ್ಳಿನ ಹಾಕೋತಾ ಇರೋದು.
ಓಕೆ.
ಇವತ್ತಿನ ಈ ರೆಸಿಪಿಗೆ ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕೊಂಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ, ಹಾಂ ಹಾಂ,
ಅದ್ರ ಜೊತೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಖಾರ ಇಲ್ಲ ಅಂತ ಎರಡು ಹಾಕೊಂಡಿದ್ದೀನಿ, ಖಾರ ಇದ್ದರೆ ಒಂದೇ ಹಾಕೊಳ್ಳಿ.
ಓಕೆ. ಹ್ಞೂ ಹ್ಞೂ,
ಇದನ್ನು ಹೈ ಫ್ಲೇಮಲ್ಲಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಹುರ್ಕೋಬೇಕು.
ಓಕೆ. ತುಂಬ ಸಾಫ್ಟ್ ಆಗಬೇಕು.
ತುಂಬ ಏನಿಲ್ಲ, ಸ್ವಲ್ಪ ಸಾಫ್ಟ್ ಆದರೆ ಸಾಕು ಅಷ್ಟೇ.
ಹ್ಞೂ, ಓಕೆ
ಕಲರ್ ಚೇಂಜ್ ಆಗಿ ಹಸಿ ವಾಸನೆ ಹೋದರೆ ಸಾಕು.
ಓಕೆ ಓಕೆ.
ಮತ್ತು ಇದು ತುಂಬ ದಿಢೀರ್ ಅಂತ ಆಗುತ್ತೆ. ಮನೆಯಲ್ಲಿ ಯಾವುದಾದ್ರೆ ತರಕಾರಿ ಇಲ್ಲ ಅಂದ್ರೂ ಈ ರೆಸಿಪಿನ ಮಾಡ್ಕೋಬೋದು.
ಹ್ಞೂ ಹ್ಞೂ,
ಸೊ ನೋಡಿ, ತುಂಬ ಬೇಗ ಅಂದರೆ ತುಂಬ ಬೇಗ ಆಗುತ್ತೆ ಆಶಾ ಈ ರೆಸಿಪಿ.
ಓಕೆ.
ನಮ್ಮಲ್ಲಿ ಗದ್ದೆಗೆ ಹೋಗೋರು ಎಲ್ಲನೂ ಈ ಥರ ಬೆಳಗ್ಗೆನೆ ಮಾಡ್ಕೊಂಡು ತೊಗೊಂಡೋಗ್ಬಿಡ್ತಾರೆ.
ಹ್ಞೂ, ಹಾಂ ಹಾಂ. ಅದು ತುಂಬ ಜನ ಕೇಳಿದ್ರಲ್ವ ಪ್ರತಿಭಾ, ಇದು ಮಾಡಿ.
ಸೊ ನೋಡಿ, ಹೌದು, ಉತ್ತರ ಕರ್ನಾಟಕದ ಈ ರೆಸಿಪಿ ಮಾಡಿ ತೋರಿಸಿ ಅಂತ.
ಹಾಂ,
ಸೊ ನೋಡಿ, ಇದನ್ನು ಕೆಂಪಾಗೋಕೆ ಬಿಟ್ಬಿಟ್ಟು ಆಶಾ. ಇವಾಗ ನೋಡು, ಇವಾಗ ಒಂದು ಬೌಲನ್ನು ತಗೊಂಡು ಇದ್ರ ಒಳಗಡೆ ಒನ್ ಫೋರ್ತ್ ಕಪ್ಪ ತ ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ.
ಓಕೆ.
ಒಂದು ಕಾಲು ಕಪ್ ಆಗುತ್ತೆ ಆಶಾ.
ಹಾಂ ಹಾಂ,
ನೀವು ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು.
ಓಕೆ.
ಇವಾಗ ಇದಕ್ಕೇನೆ ನಾವು ನೀರನ್ನು ಹಾಕೋಬೇಕು. ಡೈರೆಕ್ಟ್ ಕುದಿಯೋ ನೀರಿಗೂ ಇದನ್ನು ಹಾಕ್ಕೊಂಡು ಮಾಡ್ತಾರೆ.
ಹ್ಞೂ
ಬಟ್ ಬ್ಯಾಚ್ಲರ್ ಆಗಲಿ ಬೇಸಿಕ್ ಆಗಲಿ ಯಾರಿಗೂ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ಥರ ಮಾಡಿದರೆ ಗಂಟೆಲ್ಲಿ ಉಳ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ,
ಸೊ ಆರಾಮಾಗಿ ಆಗುತ್ತೆ.
ಓಕೆ.
ಕೆಲವೊಬ್ರು ಏನಂತಾರೆ, ನಾವು ಮಾಡ್ತೀವಿ ಗಂಟು ಉಳಿದಿರುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ,
ಸೊ ನೋಡಿ, ಇದನ್ನು ನೀಟಾಗಿ ಈ ಥರ ತಿರುಗಿಸ್ಕೊಂಡು ಬರೋಣ. ಅದ್ರ ಜೊತೆ ಇಲ್ಲಿ ಈರುಳ್ಳಿ ಕೂಡ ಬೈತಾ ಇದೆ.
ಹೌದು.
ಸೊ ನೋಡಿ, ನಾನು ಈ ಥರ ಇದನ್ನು ಗಂಟೆಲ್ಲ ಒಡ್ಕೊಂಡು ಬಂದಿದ್ದೆ ನೀರನ್ನು ಹಾಕಿಬಿಟ್ಟು. ಸೊ ಇದನ್ನು ಪಕ್ಕಕ್ಕಿಡೋಣ ಇವಾಗ.
ಓಕೆ. ಹ್ಞೂ
ನೋಡಿ, ಇಲ್ಲಿ ಈರುಳ್ಳಿನೂ ಸಾಫ್ಟ್ ಆಯಿತು, ತುಂಬ ಬೇಗ ಸಾಫ್ಟ್ ಆಗಿದೆ ನೋಡಿ.
ಹ್ಞೂ,
ಇದ್ರಕ್ಕಿಂತ ಜಾಸ್ತಿ ಈರುಳ್ಳಿ ನಮಗೇನು ಬೇಯಿಸ್ಬೇಕಂತೇನಿಲ್ಲ ಅಷ್ಟೇ, ಇಷ್ಟು ಬೇಯ್ದರೆ ಸಾಕು.
ಓಕೆ. ಹ್ಞೂ
ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕ್ಕೊಳ್ಳೋಣ.
ಹ್ಞೂ
ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ.
ಇವಾಗ ಇದಕ್ಕೆ ಆಶಾ, ನಾವೇನು ಈಗ ಕಡಲೆ ಹಿಟ್ಟು ಬೀಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಮಿಕ್ಸ್ ಮಾಡಿಕೊಂಡು ಇದನ್ನು ಹಾಕ್ಕೊಂಡಿರೋದು.
ಹ್ಞೂ. ಹೌದೌದು. ಹಾಂ. ಓಕೆ.
ಇವಾಗ ಮತ್ತೆ ಇದೇ ಬಾಣಲಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತಾ ಇದ್ದೀವಿ. ಈ ಥರ ಮಾಡಿದರೆ ಎಲ್ಲಿ ಗಂಟು ಬರಲ್ಲ.
ಹ್ಞೂ. ಓಕೆ.
ಕಣ್ಣು ಮುಚ್ಕೊಂಡು ಈ ರೆಸಿಪಿನ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಮತ್ತು ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೋಬೇಕು. ಒಂದು ಸರ್ತಿ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಈ ಥರ ರವಿಗೆಯಲ್ಲಿ ಮಜ್ಜಿಗೆ ಕಡೆಯೋದಿರುತ್ತಲ್ಲ ಅದರಲ್ಲಿ ಅಥವಾ ಈ ಥರ ವಿಕ್ಸ್ಕಲ್ಲಿ ನಾವು ಇದನ್ನು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಾಂ, ಇಲ್ಲ. ಹ್ಞೂ. ಹೌದೌದು. ಹ್ಞೂ. ಓಕೆ.
ಇದೊಂದು ಸ್ವಲ್ಪ ಇವಾಗ ಕುದಿಯೋಕೆ ಸ್ಟಾರ್ಟ್ ಆದಾಗ ಗಂಟು ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಿಂಗೆ ಕೈ ಆಡಿಸ್ತಾನೆ ಇರಬೇಕಲ್ಲ?
ಯಾಕಂದರೆ ಕಡಲೆ ಹಿಟ್ಟು ಕೈ ಆಡಿಸ್ತಾನೆ ಇರಬೇಕು.
ಓಕೆ.
ಇದು ಇನ್ನೊಂದು ಸ್ವಲ್ಪ ನೀವು ಕ ಕನ್ಸಿಸ್ಟೆನ್ಸಿ ನೋಡ್ಕೋಬೋದು.
ಹ್ಞೂ ಹ್ಞೂ.
ಇಲ್ಲ ನಮಗೆ ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕಂದರೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು.
ಹ್ಞೂ. ಓಕೆ.
ಇಲ್ಲ ನಮಗೆ ಅಳಸು ಜುಣುಕ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇದು ಕುದಿಯೋ ತನಕ ಗಟ್ಟಿ ಆಗುತ್ತೆ ಆಶಾ.
ಹ್ಞೂ. ಹ್ಞೂ. ಓಕೆ.
ಎಷ್ಟು ಕುದಿಯುತ್ತೆ ಅಷ್ಟು ಗಟ್ಟಿ ಆಗುತ್ತೆ. ಸೊ ನೋಡಿ, ಎಲ್ಲಿ ಗಂಟು ಉಳಿದಿಲ್ಲ. ಇವಾಗ ತೋರಿಸ್ತೀನಿ ನೋಡಿ, ಎಲ್ಲಿ ಗಂಟು ಉಳಿದಿಲ್ಲ.
ಹ್ಞೂ.
ಮತ್ತು ಈರುಳ್ಳಿನೂ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ.
ಮತ್ತು ಗಂಟಾಗೋ ಚಾನ್ಸಸ್ಸು ಕೂಡ ಕಡಿಮೆ ಇರುತ್ತೆ.
ಓಕೆ.
ನೋಡಿ, ಇದನ್ನು ಚೆನ್ನಾಗೆ ಕುದಿ ತೊಗೊಂಡು ಬರಬೇಕು ಆಶಾ. ಒಂದು ಕುದಿ ಬರಬೇಕು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಸೊ ಇದನ್ನು ಹೈ ಫ್ಲೇಮಲ್ಲಿ ಇಟ್ಟಿವಾಗ ಒಂದು ಕುದಿನ ತಗ್ಗಿಸ್ಕೊಂಡು ಬರೋಣ.
ಓಕೆ.
ನೋಡಿ, ಇವಾಗ ಫ್ಲೇಮನ್ನು ಆಶಾ, ಇದೊಂದು ನೋಡಿ, ಇದು ಕನ್ಸಿಸ್ಟೆನ್ಸಿ ಹಿಂಗೈತಲ್ಲ, ಇವಾಗ ಫ್ಲೇಮನ್ನು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೋಬೇಕು.
ಹ್ಞೂ.
ಇದು ಹಸಿ ವಾಸನೆ ಹೋಗಿ ಹೋಗಿರುತ್ತೆ, ಬಟ್ ತಿನ್ನೋಕ್ಕೆ ಹಸಿ ಹಸಿ ಹತ್ತುತ್ತೆ.
ಓಕೆ. ಹ್ಞೂ.
ಇದು ಅಷ್ಟು ಬೇಗ ಬೈಯಲ್ಲ ಇದು ಕಡಲೆ ಹಿಟ್ಟು. ಸೊ ಹಾಗಾಗಿಬಿಟ್ಟು ಇದಕ್ಕೆ ಇವಾಗ ಏನು ಮಾಡಬೇಕಂದ್ರೆ, ಇವಾಗ ನಾನು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ.
ಓಕೆ.
ಇವಾಗ ಹಾಕಿದ್ರೆ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದರ ಜೊತೆ ಟೊಮೆಟೊ. ಇವಾಗ ನೋಡಿ, ರುಚಿಗೆ ಉಪ್ಪು, ಯಾಕಂದರೆ ಇನ್ನೂ ಉಪ್ಪು ಹಾಕಿಲ್ಲ ಆಶಾ.
ಹೌದು.
ಸ್ವಲ್ಪ ಕೆಂಪು ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡರು, ಆಮೇಲೆ ಇವಾಗ ಇದಕ್ಕೆ ಸ್ವಲ್ಪ ಉತ್ತರ ಕರ್ನಾಟಕದ ಮಸಾಲೆ ಖಾರ.
ಹಾಂ ಹಾಂ.
ಇದರಿಂದ ತುಂಬ ಅಥೆಂಟಿಕ್ ಟೇಸ್ಟ್ ಬರುತ್ತೆ, ತುಂಬ ಒಳ್ಳೆ ಫ್ಲೇವರು ಬರುತ್ತೆ ಇದಕ್ಕೆ.
ಹೌದು.
ಸೊ ಈ ರೆಸಿಪಿ ವಿಡಿಯೋ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕು ಕೊಟ್ಟಿದ್ದೀನಿ. ಯಾರಿಗಾದರೆ ಉತ್ತರ ಕರ್ನಾಟಕದ ಮಸಾಲೆ ಖಾರ ಬೇಕಂದ್ರೂ ವಾಟ್ಸಪ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಸೊ ಅಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ನೋಡಿ, ಇಟ್ಟು ಸಾಕು, ಇದಕ್ಕೆ ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ. ಓಕೆ.
ಬಟ್ ಇದು ಏನಂದರೆ ಆಶಾ, ಜುಣ್ಕುದ್ದು ಮಾಡಬೇಕಂದ್ರೆ ನಾವು ಕಂಟಿನ್ಯೂಸ್ ಆಗಿ ಮಧ್ಯೆ ಮಧ್ಯದಲ್ಲಿ ಕೈನ ಆಡಿಸ್ತಾ ಇರಬೇಕು.
ಹಾಂ. ಓಕೆ.
ನೋಡಿ, ಇದ್ರಕ್ಕಿಂತನೂ ಒಂದು ಸ್ವಲ್ಪ ಲೂಸು, ಇನ್ನೂ ಅಳಸು ಜುಣ್ಕು ಬೇಕಂದರೆ ಇದ್ರಕ್ಕಿಂತನೂ ಇನ್ನೊಂದು ಸ್ವಲ್ಪ ನೀರು ನೀವು ಜಾಸ್ತಿ ಹಾಕೋಬೋದು.
ಹಾಂ ಹಾಂ ಹಾಂ. ಓಕೆ.
ಇಲ್ಲ ನಮ್ಗೆ ಅವಾಗ ಕ್ವಾಂಟಿಟಿ ಗೊತ್ತಾಗಂಗಿಲ್ಲ ಅಂದರೆ ನೀರನ್ನು ಬಿಸಿ ಮಾಡ್ಕೊಂಡು ಇಟ್ಬಿಟ್ಟು ಕೂಡ ಹಾಕೋಬೋದು.
ಹಾಕ್ಕೋಬೋದು. ಓಕೆ.
ಸೊ ನೋಡಿ, ಇವಾಗ ಈ ಸ್ಪೂನನ್ನು ಒಳಗಡೆನೇ ಇರಬೇಕು, ಯಾಕಂದರೆ ಮಧ್ಯೆ ಮಧ್ಯದಲ್ಲಿ ನಾವು ಇದನ್ನು ಚೆಕ್ ಮಾಡಬೇಕಾಗತ್ತೆ.
ಕೈ ಆಡಿಸ್ತಾ ಇರ್ಬೇಕಂತೆ. ಹಾಂ ಹಾಂ.
ಹೌದು, ನೋಡಿ, ಇವಾಗ ಸ್ಪೂನನ್ನು ಹಾಗೆ ಇಟ್ಟು ಲೋ ಫ್ಲೇಮಲ್ಲಿ ಇದನ್ನು ನಾವು ಈ ಥರ ಮುಚ್ಚಬೇಕು.
ಓಕೆ. ಹ್ಞೂ.
ಲೋ ಫ್ಲೇಮಲ್ಲಿನೇ ಇದೊಂದು ಎರಡು ನಿಮಿಷ ಕುದಿಸ್ಬೇಕು ನಾವು.
Okay okay.
But ಮಧ್ಯೆ ಮಧ್ಯದಲ್ಲಿ ಈ ಥರ ಲಿಡ್ಡನ್ನು ತೆಗೆದು ತಳ ಹಿಡ್ಕೊಂಡು ನಾವು ಇದನ್ನು ತಿರುಗಿಸ್ತಾ ಇರಬೇಕು.
ಹ್ಞೂ, ಇಲ್ಲ ತಳ ಒತ್ತೋಗೋ ಚಾನ್ಸ್ ಇರುತ್ತಲ್ಲ.
ಹೌದೌದು, ಎಷ್ಟು ಗಮ್ ಅಂತ ವಾಸನೆ ಬರ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ಓಕೆ. ಹೌದು, ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ ನೋಡು ಪ್ರತಿಭಾ. ಹೌದು.
ಮನೆಯಲ್ಲಿ ತರಕಾರಿ ಇಲ್ಲ, ಸೊಪ್ಪು ಇಲ್ಲ ಅಂದರೆ ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು.
ಹ್ಞೂ. ಮಾಡು.
ಇವಾಗ ಆಶಾ ಇದೊಂದು ಎರಡು ನಿಮಿಷ ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸ್ತಾ ನಾವು ಇದನ್ನು ಕುದಿಸ್ಕೊಳ್ಳೋಣ.
ಹ್ಞೂ.
ಅಷ್ಟರಲ್ಲಿ ಇನ್ನೊಂದು ರೆಸಿಪಿನ ನೋಡೋಣ.
ಓಕೆ.
ಇವಾಗ ನೋಡಿ, ರೊಟ್ಟಿ ಬಡೋಕ್ಕಿಂತ ಮುಂಚೆ ಆಶಾ ಇಲ್ಲಿ ಒಂದು ಬೌಲಲ್ಲಿ ನೀರನ್ನು ತಗೊಳ್ಳೋಣ.
ಹಾಂ. ಓಕೆ. ತಣ್ಣೀರಲ್ವ ಪ್ರತಿಭಾ?
ತಣ್ಣೀರು ಇದ್ರ ಒಳಗಡೆ ನಾನಿಲ್ಲೊಂದು ಕಾಟನದ್ದು ಬಟ್ಟೆನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ರೊಟ್ಟಿಗೆ ನೀರು ಹಚ್ಚಬೇಕಾಗ್ತೈತಲ್ಲ, ಸೊ ಆ ಟೈಮಲ್ಲಿ ಕೈ ಸುಡೋ ಚಾನ್ಸಸ್ ಇರುತ್ತೆ.
ಹೌದು. ಹ್ಞೂ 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 ಹ್ಞೂ.
ಸೊ ಇದರಿಂದ ಕಾಟನ್ ಬಟ್ಟೆಯಿಂದ ನೀರು ತುಂಬ ಚೆನ್ನಾಗತ್ತೈತೆ. ಬಟ್ ದಪ್ಪ ಕಾಟನ್ ಬಟ್ಟೆ ಇರಬಾರ್ದು, ತೆಳುವಾಗಿರಬೇಕು.
ಹಾಂ. ತೆಳು ಇರಬೇಕು. ಹ್ಞೂ ಹ್ಞೂ
ಇದನ್ನು ಫಸ್ಟು ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಬಿಡೋಣಂತೆ.
ಹ್ಞೂ
ಇವಾಗ ಇಲ್ಲಿ ಜರಡಿ ಮಾಡಿರುವಂಥ ಜೋಳದ ಹಿಟ್ಟನ್ನು ತಗೊಂಡಿರೋದು, ಇದನ್ನು ಹಾಕ್ಕೊಳ್ಳೋಣ ಅಂತೆ.
ಹ್ಞೂ ಹ್ಞೂ. ಓಕೆ.
ಇದಕ್ಕಿಂತ ಮುಂಚೆನೂ ಆಶಾ ಜೋಳದ ರೊಟ್ಟಿ ವಿಡಿಯೋ ಕೂಡ ಹಾಕಿದ್ದೀವಿ ಫುಲ್ ಡೀಟೇಲಲ್ಲಿ.
ಹ್ಞೂ. ಹೌದು, ಲಟ್ಸೋದು ಇದೆ, ತಟ್ಟೋದು ಇದೆ ಅಲ್ಲ?
ಹೌದು ಹೌದು, ಅದನ್ನು ಫುಲ್ ಡೀಟೇಲಲ್ಲಿನೇ ಹಾಕ್ಕೊಂಡು ಹಾಕಿದ್ದೀವಿ.
ಹೌದು. ಹ್ಞೂ ಹ್ಞೂ
ಇವಾಗ ನೋಡಿ, ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ತಕ್ಕೊಳ್ಳೋಣ, ಯಾಕಂದರೆ ಬಡಿಯೋಕೆ ಹಿಟ್ಟು ಬೇಕಲ್ಲ.
ಹ್ಞೂ ಹ್ಞೂ. ಹೌದು.
ಇದು ಪ್ಯೂರ್ ಜೋಳದ ಹಿಟ್ಟು.
ಹ್ಞೂ. ನಿಮ್ಮೂರು ಸೈಡ್ದಲ್ಲ?
ಇವಾಗ ಹೌದೌದು ಆಶಾ, ನಾವೇ ಬೆಳೆಯೋದು ಜೋಳನೂ ಮತ್ತು ಬೀಸಿರೋದನ್ನು ಅಲ್ಲೇ ಊರಲ್ಲಿನೇ.
ಓಕೆ. ಹೌದು. ಬೀಸೋದು ಇಲ್ಲ, ಅಷ್ಟು ಸಣ್ಣದಾಗಿ ಬೀಸಲ್ಲ ಪ್ರತಿಭಾ.
ಸ್ವಲ್ಪ ದಪ್ಪ ಇರುತ್ತೆ. ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಸ್ವಲ್ಪ ಜಿಗಿ ಜಾಸ್ತಿ ಹಾಕ್ಕೋಬೇಕು.
ಹೌದು. ಹ್ಞೂ. ಓಕೆ.
ಇವಾಗ ನೋಡಿ, ಇದಕ್ಕೇನೆ ಬಿಸಿ ಬಿಸಿ ನೀರನ್ನು ಹಾಕೋಬೇಕು.
ಹ್ಞೂ
ಕುದಿಯೋ ಕುದಿಯೋ ನೀರಿರುತ್ತಲ್ಲ, ಅದನ್ನು ಹಾಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ.
ಫ್ರೆಶ್ ಆಗಿ ಬಿಸ್ಕೊಂಡು ಬಂದರೆ ಜಿಗಿ ಕಡಿಮೆ ಹಾಕೋಬೇಕಾಗತ್ತೆ ಆಶಾ.
ಓಕೆ.
ಒಂದು ವಾರ ಆಗಿದೆ, ಹತ್ತು ಹದಿನೈದು ದಿವಸ ಆಗಿದೆ ಅಂದರೆ ಒಂದು ಸ್ವಲ್ಪ ಜಿಗಿನ ಜಾಸ್ತಿ ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಪ್ಯೂರ್ ಜೋಳನ ಯೂಶ್ವಲಿ ನಾವು ತಿನ್ನಬೇಕು, ಅಕ್ಕಿ ಗಿಕ್ಕಿ ಮಿಕ್ಸ್ ಇರಬಾರ್ದು.
ಹಾಂ ಹಾಂ. ಮಿಕ್ಸಿ ಇರಬಾರ್ದು. ಓಕೆ.
ಹ್ಞೂ, ಇದು ಪ್ಯೂರ್ ಜೋಳದ ಹಿಟ್ಟು.
ಹ್ಞೂ ಹ್ಞೂ
ಇದಕ್ಕೆ ಇನ್ನೊಂದು ಸ್ವಲ್ಪ ಜಿಗಿ ಹಾಕೋತೀನಿ ನಾನು, ಯಾಕಂದರೆ ನಂದು ಇದು ಹದಿನೈದು ದಿವಸ ಆಯ್ತಿದೆ ಹಿಟ್ಟಕ್ಕೆ.
ಹ್ಞೂ. ಹೌದು.
ಹಾಗಾಗಿ ನೀರು ಬಿಸಿ ಇರುತ್ತೆ, ನೋಡಿಕೊಂಡು ಕಲಿಸ್ಕೋಬೇಕು.
ಹ್ಞೂ
ನೋಡಿ, ಇವಾಗ ಇದನ್ನು ಕೈಯಿಂದ ಕಲಿಸ್ಕೊಳ್ಳೋಣ ಆಶಾ.
ಹ್ಞೂ ಹ್ಞೂ.
ನೀಟಾಗಿ ಕಲಿಸ್ಕೋಬೇಕು. ಕೆಲವೊಬ್ರಿಗೆ ಹಿಟ್ಟು ತುಂಬ ಚೆನ್ನಾಗಿರುತ್ತೆ, ಕಲಿಸ್ಲಿಲ್ಲ ಅಂದರೆ ಜೋಳ ಚೆನ್ನಾಗಿಲ್ಲ, ಜೋಳದ ಹಿಟ್ಟು ಚೆನ್ನಾಗಿಲ್ಲ ಅಂತ ಹೇಳ್ತೀವಿ.
ಹಾಂ, ಕಲ್ಸಕ್ಕೆ ಬರಲ್ಲ. ಹ್ಞೂ ಹ್ಞೂ.
ಮೇನ್ ಕಲಿಸೋದೇ ತುಂಬ ಇಂಪಾರ್ಟೆಂಟ್ ಐತೆ.
ಓಕೆ.
ನಾ ಡೀಟೇಲ್ ವಿಡಿಯೋ ಅಲ್ಲಿ ಕೂಡ ಹೇಳಿದ್ದೀನಿ.
ಹ್ಞೂ
ಸೊ ಇದನ್ನು ಫಸ್ಟ್ ನಾವು ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣ, ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಆಶಾ ಇದಕ್ಕೆ ಸ್ವಲ್ಪ ಸ್ವಲ್ಪ ತಣ್ಣೀರು, ನಾವೇನು ಬಟ್ಟೆ ಹಾಕೊಂಡು ಇಟ್ಕೊಂಡಿದ್ವಲ್ಲ ಅದರಿಂದನೇ ತಗೋತಾ ಇದ್ದೀನಿ.
ಹ್ಞೂ. ಹೌದು, ಅದೇ. ಹ್ಞೂ ಹ್ಞೂ.
ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಮೊದಲು ಗಟ್ಟಿಯಾಗಿ ಇದನ್ನು ಹಿಟ್ಟನ್ನು ಕಲಿಸ್ಕೊಂಡು ಬರೋಣ.
ಓಕೆ.
ಗಟ್ಟಿಯಾಗಿ ಕಲಿಸ್ಬೇಕು.
ಹಾಂ ಹಾಂ
ಎಷ್ಟು ಕೈಯಲ್ಲಿ ಪ್ರೆಷರ್ ಇದೆ ಅಷ್ಟು ಪ್ರೆಷರನ್ನು ಹಾಕಿಬಿಟ್ಟು ಕಲಿಸ್ಬೇಕು.
ಹಾಂ. ಓಕೆ
ನೋಡಿ ಆಶಾ, ಈ ಥರ ಗಟ್ಟಿಯಾಗಿ ಕಲಿಸ್ಕೊಂಡಿರೋದು ಆಯಿತಾ.
ಓಕೆ. ಹಾಂ
ಇವಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಗಟ್ಟಿಯಾಗಿ ಕಲಸಿರೋದು.
ಹಾಂ
ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕೈಲೇ ಈ ಥರ ತಿಕ್ಕಬೇಕು.
ಹಾಂ. ತಿಕ್ಕಬೇಕು.
ಇದು ಹದಡಿ ಇರುತ್ತಲ್ಲ, ಸೊ ಇದರಿಂದ ಈ ಹದಡಿಯಿಂದ ಸ್ವಲ್ಪ ಸ್ವಲ್ಪ ಹೀಗೆ ತಿಕ್ಕಬೇಕು.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ.
ಆವಾಗ ಕೈಯಲ್ಲಿನೇ ಬೆಣ್ಣೆ ಥರ ಸಾಫ್ಟ್ ಆಗುತ್ತೆ ಹಿಟ್ಟು.
ಓ.
ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ನೋಡಿ, ಕೈ ನೋವು ಬರ್ಬೇಕು ಅಲ್ಲಿ ತನಕ ತಿಕ್ಕಬೇಕು ನಾವು ಹಿಟ್ಟು.
ಹ್ಞೂ ಹ್ಞೂ ಹ್ಞೂ. ಹಾಂ.
ಅಂದರೆ ಮಿನಿಮಮ್ ಒನ್ ಮಿನಿಷರೇ ನಾವು ಇದನ್ನು ಚೆನ್ನಾಗೆ ಮಿದಿಬೇಕು.
ಉಜ್ಜಬೇಕು. ಹಾಂ ಹಾಂ ಹಾಂ.
ಈ ಥರ ಎಷ್ಟು ಸಾಫ್ಟ್ ಅಂದರೆ ಕೈಯಲ್ಲಿ ಹಿಟ್ಟು ಆಶಾ ಬೆಣ್ಣೆ ಹಿಡ್ದಂಗೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಆ ಫೀಲ್ ಗೊತ್ತಾಗುತ್ತೆ ಕೈಯಲ್ಲಿ.
ಹಾಂ.
ಮೊದಲು ಹಾರ್ಡ್ ಅನಿಸುತ್ತೆ ಹಿಟ್ಟು, ಆಮೇಲೆ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿದಿತಾ ಇರಬೇಕಾದ್ರೆ ಕೈಯಲ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ.
ಹ್ಞೂ. ಹಾಂ ಹಾಂ. ಓಕೆ. ನನಗೆ ಪ್ರತಿಭಾ, ಜೋಳದ ರೊಟ್ಟಿ ಹಿಟ್ಟು ಕಲಸುವಾಗ ಈ ಥರ ನೀರು ಹಾಕೊಳ್ತೀಯಲ್ಲ, ಇದು ಹಾಕೊಳ್ಳುವಾಗಲೇ ಭಯ ಆಗುತ್ತೆ, ತೆಳುವಾಗುತ್ತೇನೋ ಅಂತ.
ಹ್ಞೂ ಹಾಂ ಹೌದು, ತೊಳಿ ತೆಳುವೇನಾಗಲ್ಲ ಆಶಾ, ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು.
ಹಾಂ ಹಾಂ ಹಾಂ.
ಇವನ್ ಲಟ್ಟಿಸಿ ಕೂಡ ತೋರಿಸಿದ್ದೀವಿ, ಆ ವಿಡಿಯೋನೂ ಕೂಡ ನೀವು ಚೆಕ್ ಮಾಡ್ಕೋಬೋದು.
ಹೌದು.
ಇನ್ನೂ ಯಾರು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ wishful aduge mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಮತ್ತು ಏನೇ ಕ್ವೆರೀಸ್ ಆಗಲಿ, ಏನೇ ಡೌಟ್ಸ್ ಇದ್ದರೆ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀನಿ, ಅಲ್ಲಿ ಕೂಡ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಕೋಬೋದು.
ಓಕೆ.
ನೋಡಿ ಆಶಾ, ಇವಾಗ ನಮ್ದು ಹಿಟ್ಟು ರೆಡಿ ಆಯಿತು.
ಹ್ಞೂ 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 ಹ್ಞೂ.
ಕೈಯಲ್ಲಿ ಅಷ್ಟು ಸಾಫ್ಟಾಗಿ ಬೆಣ್ಣೆ ಥರ ಆಗಿದೆ
ಹಾಂ. ಹೌದು.
ನೋಡಿ ಈ ಥರ. ನೋಡಿ ಆಶಾ, ನಮ್ಮ ಜೋಳದ ಹಿಟ್ಟು ಕಲಿಸ್ತೀವಲ್ಲ ರೊಟ್ಟಿಗೆ, ಅಷ್ಟರಲ್ಲಿ ನಮ್ದು ಇದು ಜುಣ್ಕಾ ಕುದ್ದು ರೆಡಿಯಾಗಿದೆ ಲೋ ಫ್ಲೇಮಲ್ಲಿ.
ಹ್ಞೂ. ಓಕೆ.
ಸೊ ಆಲ್ಟರ್ನೇಟ್ ಆಗಿ ನಾವು ಈ ಥರನೂ ಕೆಲಸಗಳನ್ನ ಮಾಡ್ಕೋಬೋದು.
ಹ್ಞೂ ಹ್ಞೂ. ಹಾಂ ಹಾಂ.
ಇವಾಗ ಇದಕ್ಕೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೊಂಡಷ್ಟು ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ.
ಓಕೆ.
ಬೇಕಂದರೆ ಮೆಂತ್ಯ ಸೊಪ್ಪು ಕೂಡ ಕಟ್ ಮಾಡಿ ಹಾಕೋಬೋದು.
ಹ್ಞೂ ಹ್ಞೂ ಹ್ಞೂ. ನೋಡೋಕ್ಕಂತೂ ಸೂಪರಾಗಿದೆ ಪ್ರತಿಭಾ.
ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಈ ಥರ ಕನ್ಸಿಸ್ಟೆನ್ಸಿ ಇದೆ ಇದರದ್ದು.
ಹಾಂ
ನೋಡಿ, ಇಲ್ಲಿ ನಮ್ಮದು ಅಳಸು ಜುಣ್ಕ ರೆಡಿ ಆಗೈತೆ. ಇವಾಗ ಇದನ್ನು ಸ್ಟೋನ ಆಫ್ ಮಾಡಿರೋದು ಆಶಾ.
ಹಾಂ ಹಾಂ.
ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ರೊಟ್ಟಿನ ಯಾವ ಥರ ಬಡಿಯೋದು ಅಂತ ನೋಡೋಣ.
ಓಕೆ. ಹ್ಞೂ
ಇವಾಗ ಇದರದ್ದು ಚಿಕ್ಕದಾಗಿ ಉಳ್ಳೆ ತಗೋಬೇಕು ಇಷ್ಟು.
ಹ್ಞೂ ಹ್ಞೂ.
ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ.
ಓಕೆ.
ನೋಡಿ, ಇವಾಗ ಈ ಉಳ್ಳೆಗೇನು ಆಶಾ, ಜಸ್ಟ್ ನೀರಲ್ಲಿ ಈ ಥರ ಬೆರಳನ್ನ ಎದ್ಬಿಟ್ಟು ಈ ಥರ ಹಚ್ಕೊಂಡು ಮತ್ತೆ ಇದಕ್ಕೆ ಈ ಥರ ಮಿತ್ಕೋಬೇಕು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹಾಂ ನೋಡಿ, ಈ ಥರ
ಓಕೆ. ಹಾಂ ಹಾಂ ಹಾಂ. ಪ್ರತಿಯೊಂದು ಮಾಡುವಾಗ್ಲೂ ಇದೇ ಥರ ಮಾಡಬೇಕಾ?
ಇದೇ ಥರ ಮಾಡಬೇಕು.
ಓಕೆ.
ಆವಾಗ ಇದಕ್ಕೆ ಈ ಥರ ಉಳ್ಳೆನ ಮಾಡ್ಕೋತೀವಿ ನೋಡಿ, ಈ ಥರ.
ಹ್ಞೂ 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 ಹ್ಞೂ
ಇವಾಗ ಇದಕ್ಕೇನೆ ಜೋಳದ ಹಿಟ್ಟು ಜರಡಿ ಮಾಡಿರೋ ತಕ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನೇ ಉದುರಿಸಿರೋದು.
ಹ್ಞೂ. ಹೌದು. ಹಾಂ ಹಾಂ.
ಇಲ್ಲ ನಾವು ಅಕ್ಕಿ ಹಿಟ್ಟು ತಿಂತೀವಿ ನಡೆಯುತ್ತೆ ಅಂದರೆ ಅಕ್ಕಿ ಹಿಟ್ಟು ಕೂಡ ಉದುರಿಸ್ಕೋಬೋದು.
ಓಕೆ.
ಇವಾಗ ಇದನ್ನು ಇಟ್ಬಿಟ್ಟು ಕೈಗೂ ಎರಡು ಕೈಗೂ ಹಿಟ್ಟನ್ನು ಹಚ್ಕೊಂಡು ಈ ಥರ ರೌಂಡಾಗಿ ಪ್ರೆಸ್ ಮಾಡಬೇಕು.
ಹ್ಞೂ ಹ್ಞೂ
ರೊಟ್ಟಿನ ಬಡಿಬೇಕಾದ್ರೆ ಜಾಸ್ತಿ ಪ್ರೆಷರನ್ನು ಹಾಕಬಾರ್ದು.
ಹ್ಞೂ ಹ್ಞೂ ಹ್ಞೂ.
ನೋಡಿ ಎಷ್ಟು ಚೆನ್ನಾಗಿ ನಾದಿದ್ದೀವಿ ಅಂತ ಇಲ್ಲಿ ಬಡಿಬೇಕಾದ್ರೇ ಗೊತ್ತಾಗುತ್ತೆ,
ಒಂಚೂರು ಸೈಡ್ ಸೀಳ್ತಾ ಇಲ್ಲ ನೋಡು ಪ್ರತಿಭಾ.
ಸೀಳ್ತಾ ಇಲ್ಲ. ಇವಾಗ ಎರಡು ಕೈಯಿಂದ ಬರೀ ಎಡ್ಜಸ್ಗೆ ಮಾತ್ರ ಬಡಿಬೇಕು,
ಹ್ಞೂ ಹ್ಞೂ ಹ್ಞೂ. ಮಧ್ಯ ಬಡಿಯಂಗಿಲ್ಲ.
ಜಾಸ್ತಿ ಮಧ್ಯೆ ಬಡಿಯೋಂಗಿಲ್ಲ.
ನೋಡಿ ಆಶಾ, ಇಷ್ಟು ತೆಳುವಾಗಿ ಬಡ್ದಿರೋದು ರೊಟ್ಟಿನ.
ಓಕೆ.
ನೋಡಿ, ಎಲ್ಲಿ ಸೀಳಿ ಇಲ್ಲ ಮೂಗು, ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ. ಹಾಂ. ಹೌದು.
ಇವಾಗ ಪಕ್ಕಕ್ಕೆ ಹೈ ಫ್ಲೇಮಲ್ಲಿ ಕಬ್ಬಿಣದ ತವೆ ಕೂಡ ನಾವು ಕಾಯಕ್ಕೆ ಇಟ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ.
ತವೆ ಮಾತ್ರ ತುಂಬ ಚೆನ್ನಾಗಿ ಕಾಯ್ದಿರಬೇಕು.
ಓಕೆ.
ಸೊ ಇವಾಗ ಈ ರೊಟ್ಟಿನ ಈ ಥರ ತಗೊಂಡು ಕೆಳಗಡೆ ಭಾಗನ ಮೇಲ್ಗಡೆ ಹಾಕೋಬೇಕು.
ಓಕೆ.
ನೋಡಿ, ಈ ಥರ ರೊಟ್ಟಿನ ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಹಾಕೊಂಡ ತಕ್ಷಣ ಆಶಾ, ನಾವೇನು ನೀರು ಬಟ್ಟೆ ಹಾಕೊಂಡು ಇಟ್ಕೊಂಡಿದ್ದೀವಲ್ಲ, ಇದರಿಂದ ಒಂದು ಸ್ವಲ್ಪ ಈ ಥರ ನೀರನ್ನು ತಗೊಂಡು ಇಮಿಡಿಯೇಟಾಗಿ ಹಚ್ಕೋಬೇಕು.
ಹ್ಞೂ. ಹಾಂ ಹಾಂ.
ಫಸ್ಟ್ ಎಜ್ಜಿಂದ ಹಚ್ಕೋತ ಬಂದರೆ ಮಧ್ಯದಲ್ಲಿ ನೀರು ಹೋಗುತ್ತೆ.
ಹ್ಞೂ ಹ್ಞೂ.
ನೋಡಿ, ಈ ಥರ ನೀರನ್ನು ಹಚ್ಕೋಬೇಕು. ಇವಾಗ ನೀರು ಹಚ್ಚಿದ ತಕ್ಷಣ ಆಶಾ, ಭಾಳ ತನಕ ಹಂಗೆ ಬಿಡಬಾರ್ದು. ಈ ಟೈಮಲ್ಲಿ ರೊಟ್ಟಿನ ತಿರುಗಬೇಕು ಈ ಥರ.
ಹ್ಞೂ ಹ್ಞೂ.
ಫ್ಲೇಮನ್ನು ಮಾತ್ರ ಇವಾಗ ಹೈ ಫ್ಲೇಮಲ್ಲಿನೇ ಇಟ್ಕೋಬೇಕು.
ಓಕೆ.
ಇವಾಗ ಈ ಮೈ ಬೇಯೋ ತನಕ ಇನ್ನೊಂದು ರೊಟ್ಟಿ ಬಡ್ದಾಗುತ್ತೆ.
ಹಾಂ. ಹ್ಞೂ.
ನೋಡಿ, ಇನ್ನೊಂದು ರೊಟ್ಟಿ ಬಡಿಯೋದನ್ನು ತೋರಿಸ್ತೀನಿ. ಸೇಮ್ ಅದೇ ಥರ ಬಡಿಬೇಕು.
ಓಕೆ.
ನಾವು ಡೈಲಿ ರೊಟ್ಟಿ ಮಾಡಿ ಮಾಡಿ ಅಭ್ಯಾಸ ಇರುತ್ತಲ್ಲ ಆಶಾ, ಹಾಗಾಗಿ ಫಾಸ್ಟ್ ಫಾಸ್ಟಲ್ಲಿ ಮಾಡ್ಕೊಂಡು ಬಿಡ್ತೀವಿ.
ಹೌದು.
ನೋಡಿ, ಈ ಥರ ಒಂದು ರೊಟ್ಟಿ ಬೇಯೋಷ್ಟ್ರಲ್ಲಿ ಒಂದು ರೊಟ್ಟಿ ಆಗಿರಬೇಕು.
ಹ್ಞೂ ಹ್ಞೂ ಹ್ಞೂ.
ಕೆಳಗಡೆ ಹಿಟ್ಟು ಮತ್ತೆ ಈ ಥರ ನಾವು ಸ್ಪ್ರೆಡ್ ಮಾಡ್ಕೋಬೇಕು. ಇದೇ ಹಿಟ್ಟನ್ನು ಒಳಗಡೆ ತೊಗೋಬೇಕು ಈ ಥರ.
ಹ್ಞೂ ಹ್ಞೂ. ಓಕೆ.
ಮತ್ತು ಅದೇ ಥರ ಹಿಟ್ಟು ಬಡಿಬೇಕು. ಮಧ್ಯ ಮಧ್ಯದಲ್ಲಿ ಅಂಟದಂಗೆ ಅನ್ನೋ ಆಗುತ್ತಲ್ಲ, ಆವಾಗ ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಕೋಬೇಕು.
ಹ್ಞೂ. ಹಾಂ.
ಆಮೇಲೆ ಮತ್ತೆ ಬಡಿಬೇಕು. ಹಾಂ, ನಮ್ಮ ರೊಟ್ಟಿ ಬಡ್ದಾಯಿತು.
ಹಾಂ.
ಅಲ್ಲಿ ಇನ್ನೂ ನಮ್ದು ರೊಟ್ಟಿ ಬೈದಿಲ್ಲ, ಅಷ್ಟರಲ್ಲಿ ರೊಟ್ಟಿ ಬಡ್ದಾಗಿದೆ.
ಓಕೆ.
ಸೊ ಆ ರೊಟ್ಟಿ ನೋಡೋಣ.
ಹಾಂ ಹಾಂ ಹಾಂ.
ನೋಡಿ, ಅಲ್ಲಿ ರೊಟ್ಟಿ ಬಡ್ದಾಯ್ತಲ್ಲ ನಮ್ಮದು, ಅಷ್ಟರಲ್ಲಿ ಇಲ್ಲಿ ರೊಟ್ಟಿ ಬೈದಿರುತ್ತೆ ಆಶಾ.
ಹ್ಞೂ.
ನೋಡಿ, ಇವಾಗ ಬಟ್ಟೆಯಿಂದ ನಾವು ಇದನ್ನು ಪ್ರೆಸ್ ಮಾಡ್ಕೋಬೇಕು ಈ ಥರ ಎಲ್ಲ ಎಡ್ಜಸ್ ಹಿಡ್ಕೊಂಡು.
ಓಕೆ. ಹಾಂ ಹಾಂ. ಹ್ಞೂ ಹ್ಞೂ. ಹಾಂ.
ಎಷ್ಟು ಚೆನ್ನಾಗಿ ಊದ್ತಾ ಇದೆ ರೊಟ್ಟಿ. ಎಲ್ಲ ರೊಟ್ಟಿನೂ ಇದೇ ಥರ ಊದುತ್ತೆ.
ಹ್ಞೂ ಹ್ಞೂ.
ಎಡ್ಜಸ್ಸಲ್ಲಿ ಪ್ರೆಸ್ ಮಾಡ್ತಾ ಮಾಡ್ತಾ ಬೇಯಿಸ್ಕೋಬೇಕು.
ಹ್ಞೂ ಹ್ಞೂ.
ಎಲ್ಲ ಅವೇ ಹೋಗುತ್ತಲ್ಲ, ಅಲ್ಲಿ ಬಟ್ಟೆ ಹಿಡಿದ್ಬಿಟ್ರೆ ಮತ್ತೆ ನೀಟಾಗಿ ಊದ್ಕೊಳ್ಳುತ್ತೆ.
ಓಕೆ.
ನೋಡಿದ್ದೆಲ್ಲ ಎಷ್ಟು ಚೆನ್ನಾಗಿ ಊದಿದೆ ಅಂತ ರೊಟ್ಟಿ.
ಹೌದು.
ಸೊ ಎಲ್ಲ ರೊಟ್ಟಿನೂ ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ನಮ್ಮದು ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಗೈತೆ ಆಶಾ.
ಹ್ಞೂ.
ಚೆನ್ನಾಗಿ ಉಬ್ಬಿರೋದು. ಇಷ್ಟಕ್ಕೊಂದು ರೊಟ್ಟಿಗಳಾಗಿದೆ ನೋಡು ಅಷ್ಟು ಹಿಟ್ಟಲ್ಲಿ, ತುಂಬ ಚೆನ್ನಾಗಾಗಿದೆ ಮತ್ತು ಅಷ್ಟೇ ಸಾಫ್ಟ್ ಕೂಡ ಆಗಿದೆ.
ಹೌದು.
ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ರೊಟ್ಟಿ ಐತಲ್ಲ, ಎಷ್ಟು ಸಾಫ್ಟ್ ಅಂದರೆ ನೋಡಿ,
ಹ್ಞೂ ಹ್ಞೂ. ಹೌದು.
ಅಷ್ಟೇ ಸಾಫ್ಟಾಗಿದೆ. ಮತ್ತು ಹೊಟ್ಟೆನೂ ಉಬ್ಬಿರುತ್ತಲ್ಲ ನೋಡಿ.
ಈ ಥರ ಉಚ್ಚುತ್ತೆ ಹೊಟ್ಟೆ ಉಬ್ಬಿರೋದು ರೊಟ್ಟಿ.
ಹೌದು, ಲೇಯರ್ ಲೇಯರ್ ಥರ ನೀಟಾಗಿ ಕಾಣುತ್ತೆ.
ನೋಡಿ ನೀಟಾಗಿ ನೋಡ್ರಿ, ಅಷ್ಟೇ ಚೆನ್ನಾಗಿ ಇದು ರೊಟ್ಟಿ ಆಗಿದೆ. ಇವಾಗ ಈ ರೊಟ್ಟಿನ ಜುಣ್ಕದ ಜೊತೆ ಯಾವ ಥರ ತಿನ್ನೋದು ಅಂತ ಹೇಳ್ಕೊಡ್ತೀನಿ.
ಓಕೆ.
ನೋಡಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆ ಉತ್ತರ ಕರ್ನಾಟಕದ ಜುಣುಕ ನಾವು ಮಾಡಿಟ್ಟಿದ್ವಲ್ಲ, ರೊಟ್ಟಿ ಆಗೋ ತನಕ ಇಷ್ಟು ಗಟ್ಟಿಯಾಗಿರುತ್ತೆ ಆಶಾ.
ಜುಣ್ಕ. ಹೌದು. ಹ್ಞೂ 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 ಹ್ಞೂ.
ಮತ್ತು ರೊಟ್ಟಿ ಆಗೋ ತನಕ ಅದೇ ಕಡೆಯಲ್ಲಿ ಹಾಗೆ ಬಿಟ್ಟರೆ ಇನ್ನೂ ಉಂಗೆ ಇದಿರುತ್ತೆ ಅದು.
ಓಕೆ.
ಇವಾಗ ಎಲ್ಲರೂ ಅಂತಾರೆ ನಿಮ್ಮ ಮಸಾಲೆ ಖಾರ ಡೈರೆಕ್ಟ್ ರೊಟ್ಟಿ ಜೊತೆ ಅದು ಹೆಂಗೆ ತಿನ್ನೋದು ಅಂತ. ಈ ಥರ ಜುಣುಕ ಮಾಡಿದಾಗ ಆಶಾ, ಈ ಥರ ನಮ್ಮದು ಉತ್ತರ ಕರ್ನಾಟಕದ ಮಸಾಲೆ ಖಾರ ಕೂಡ ನೀವು ಹಾಕ್ಕೊಳ್ಳಿ.
ಹೌದು. ಹ್ಞೂ. ಹಾಂ.
ಇದ್ರ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ, ಬಟ್ ತುಪ್ಪಕ್ಕಿಟ್ಟು ರುಚಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ. ಎಣ್ಣೆ ಮಾತ್ರ.
ಹೌದು. ಇದ್ರ ಜೊತೆ ಸೌತೆಕಾಯಿ, ಹಾಗೆಯೇ ಇದ್ರ ಜೊತೆ ಈರುಳ್ಳಿ ಕೂಡ ತಿಂತೀವಿ. ಬಟ್ ಈರುಳ್ಳಿನ ಈ ಥರ ಇಟ್ಬಿಟ್ಟು ನಾವು ಗದ್ದೆಯಲ್ಲೆಲ್ಲ ಈ ಥರ ಒಡೆದ್ಬಿಟ್ಟು ತಿಂತೀವಿ ಆಶಾ ಕೈಯಿಂದ.
ಹಾಂ ಹಾಂ. ಹ್ಞೂ. ಓಕೆ.
ನೋಡಿ, ಈ ಥರ ಸೀಳ್ಬಿಟ್ಟು ತಿನ್ನೋದ್ರಿಂದ ನಮ್ಮ ತಾತ ಎಲ್ಲ ಅಂತಿದ್ರು ಕಾಕೆಲ್ಲ ಹೊರಗಡೆ ಬರುತ್ತೆ, ಸೊ ತಿನ್ನೋಕೆ ರುಚಿ ಜಾಸ್ತಿ ಅಂತ.
ಹಾಂ. ಓಕೆ.
ಸೊ ನೋಡಿ, ನಾವು ಗದ್ದೆಯಲ್ಲಿ ಈ ಥರ ತಿಂತಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಇಟ್ಕೊಂಡು ಇವಾಗ ನೋಡಿ ರೊಟ್ಟಿ ಅಷ್ಟೇ ಸಾಫ್ಟಾಗಿದೆ. ನೋಡಿ, ಒಂದು ಕೈಯಿಂದನೇ ನಾವು ಇದು ಚೆನ್ನಾಗಿ ಮುರಿಬೋದು.
ಹೌದು.
ಇದು ಮಸಾಲೆ ಖಾರನೂ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ.
ಆಮೇಲೆ ಇದು ಜುಣುಕ ನೋಡು, ಹೂವಿನಷ್ಟೇ ಮೃದುವಾಗಿ ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಾಗಿದೆ ಈ ಜುಣುಕ.
ಓಕೆ.
ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಮಸಾಲೆ ಖಾರ ಈ ಥರ ತಿಂದ್ಬಿಟ್ಟು ಆಶಾ, ಇದಕ್ಕೇನೆ ನೆಂಚ್ಕೊಳ್ಳೋಕೆ ಈರುಳ್ಳಿ ಮತ್ತು ಸೌತೆಕಾಯಿ ಈ ಥರ ತಿನ್ನಬೇಕು ಈ ಕಾಂಬಿನೇಷನಲ್ಲಿ.
ಓಕೆ.
ನೋಡಿ ತಿಂದು. ಸೊ ನಿಮಗೆ ಇವತ್ತಿಂದ ಈ ಉತ್ತರ ಕರ್ನಾಟಕ Junaka recipe ಮತ್ತು ರೊಟ್ಟಿ ರೆಸಿಪಿ ಹೇಗನ್ನಿಸ್ತು ಅಂತನೋ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಸೂಪರಾಗಿದೆ ಪ್ರತಿಭಾ.
ಟೇಸ್ಟ್ ಹೆಂಗೈತೆ?
ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ನಾವು ಕಡಲೆ ಹಿಟ್ಟಲ್ಲಿ ಮಾಡಿದ್ದೀವಿ ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ.
ಟೊಮೆಟೊಸ್ ಹೌದಲ್ಲ? ಸೊ ನೋಡಿ, ಕಡಲೆ ಹಿಟ್ಟಲ್ಲಿ ಯಾವುದೇ ತರಕಾರಿ ಇಲ್ಲದೆ ಈ ಥರ ಒಂದು ರೆಸಿಪಿನ ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬೋದು. ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ. ಉತ್ತರ ಕರ್ನಾಟಕದ ಇವತ್ತಿಂದ ಈ ಜುಣುಕ ರೊಟ್ಟಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ಒಂದು ರೆಸಿಪಿನ ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊತೀನಿ, ಹೇಗೆ ಬಂತು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ Wishful Aduge Maneಯಲ್ಲಿ. Thank you.
Thank you.